ಹರೇ ಶ್ರೀನಿವಾಸ. ಶಿವನೇ ನಾ ನಿನ್ನ ಸೇವಕನಯ್ಯ, ಕರುಣದಿ ಪಿಡಿ ಕೈಯ ಸಿರಿದರ ನಾಮಯ್ಯ, ಶಿವನೇ ನಾ ನಿನ್ನ ಸೇವಕನಯ್ಯ. ನಿಮ್ಗೆಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವರಾತ್ರಿ ಹಬ್ಬದ ಪ್ರಯುಕ್ತ ಒಂದು ಒಳ್ಳೆ ವಿಚಾರ ಹೇಳೋಣ ಅಂತ ಬಂದಿದ್ದೀನಿ. ಏನು ಅಂದರೆ, ನೀವೆಲ್ಲನೂ ಕೂಡ ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀರಾ. ಯಾಕೆ ಈಶ್ವರನ ಮುಂದೆ ನಂದಿ ಇರುತ್ತೆ? ಮತ್ತು ನಂದಿಗೂ ಈಶ್ವರನಿಗೂ ಯಾವ ಸಂಬಂಧ? ಮತ್ತು ನೀವೆಲ್ಲರನ್ನೂ ಕೂಡ ಮುಖ್ಯವಾದ ವಿಚಾರ ಹೇಳ್ತೀನಿ. ಇದು ತುಂಬ ಜನಕ್ಕೆ ಗೊತ್ತು, ಕೆಲವ್ರಿಗೆ ಗೊತ್ತಿಲ್ಲ. ನಂದಿ ಕಿವಿಲಿ ಪಿಸಿ ಪಿಸಿ ಅಂತ ಹೇಳ್ತಾರಂತೆ. ಯಾಕೆ ಹೇಳ್ತಾರೆ? ನಂದಿಗೆ ಯಾಕೆ ಹೇಳ್ತಾರೆ? ನಂದಿ ಏನು ಮಾಡುತ್ತೆ? ಇವತ್ತು ಆ ವಿಚಾರ ಎಲ್ಲನೂ ಏನು ಅಂತ ಸ್ವಲ್ಪ ತಿಳ್ಕೊಂಬರೋಣ, ಬರ್ತೀರಾ? ಉಮಾವೈವ ಸಮುದಿಷ್ಟ ಮನೋರುದ್ರ ಉದಾಹೃತಃ ತದೇತನ್ ಮಿಥುನಂ ಜ್ಞಾತ್ವಾ ನ ದಾಂಪತ್ಯ ವಿಹೀಯತೆ. ಈ ಸ್ತೋತ್ರದ ಹೆಸರು ಉಮಾಸ್ತುತಿ ಅಂತ. ಯಾರು ಇದನ್ನ ದಿನಕ್ಕೆ ಎರಡು ಬಾರಿ ಅಂದರೆ ಬೆಳಗ್ಗೆ ಸಾಯಂಕಾಲ ನೂರ ಎಂಟು ಸತಿ ಹೇಳ್ತಾರೋ ಅವ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾಗಿ ಇರ್ತಾರೆ. ಈಗ ಶಿವನಿಗೂ ಮತ್ತು ನಂದಿಗೂ ಏನು ಸಂಬಂಧ ಅಂತ ತಿಳಿಯೋಣ, ಬರ್ತೀರಾ? ನಿಮಗೆ ಎಲ್ಲರಿಗೂ ಗೊತ್ತು, ಶಿವ ಪರಮ ಭಕ್ತ ನಂದಿ ಅಂತ. ಶಿವನಿಗೆ ನಂದಿ ಅಂದರೆ ತುಂಬ ಇಷ್ಟ, ನಂದಿಗೂ ಗೊತ್ ನಂದಿಗೂ ಅಷ್ಟೇ ಶಿವನ್ ಕಂಡ್ರೆ ತುಂಬ ಇಷ್ಟ ಅಂತ. ಈಗ ಒಂದು ನಂದಿ ಯಾಕೆ ಶಿವನ ಭಕ್ತ ಆದ ಅಂತ ಒಂದು ಚಿಕ್ಕ ಕತೆ ಇದೆ, ಎಲ್ಲರನ್ನೂ ಭಕ್ತಿಯಿಂದ ಕೇಳಿಸ್ಕೊಳ್ಳಿ. ಒಂದು ಊರಲ್ಲಿ ಶಿಲಾಧರ ಅಂತ ಎಂಬ ಋಷಿ ಇರ್ತಾರೆ. ಆ ಋಷಿ ತುಂಬ ಶಿವನ ಪರಮ ಭಕ್ತ ಆಗಿರ್ತಾರೆ. ಆದರೆ ಪಾಪ ಶಿಲಾಧರನಿಗೆ ಮಕ್ಕಳಿರ್ಲಿಲ್ಲ. ಅವನು ಅವ್ರೇನು ಮಾಡ್ತಾರೆ ಅಂದರೆ, ಪುತ್ರ ಸಂತಾನ ಆಗಬೇಕಲ್ವಾ, ಅದಕ್ಕೋಸ್ಕರ ಶಿವನನ್ನು ಕುರಿತು ತುಂಬ ವರ್ಷಗಳ ಕಾಲ ಕಠಿಣ ತಪಸ್ಸನ್ನು ಮಾಡ್ತಾರೆ. ಆವಾಗ ಶಿವ ಆ ತಪಸ್ಸಿಗೆ ತುಂಬ ಸಂತೋಷಪಟ್ಟು ಶಿವನ ಏನು ಮಾಡ್ತಾನೆ, ದರ್ಶನ ಕೊಡ್ತಾರೆ. ಆಗ ನಿನ್ನ ತಪಸ್ಸಿನಿಂದ ನಾನು ತುಂಬ ಸಂತೋಷಗೊಂಡಿದ್ದೇನೆ, ನೀನು ಏನು ವರ ಬೇಕೋ ಕೇಳು ಅಂತ ಶಿವ ಕೇಳ್ತಾನೆ. ಆಗ ಶಿಲಾಧರ ಅನ್ನೋ ಋಷಿ, ಶಿವ ನನಗೆ ಮಕ್ಕಳಿಲ್ಲ, ನನಗೆ ಪುತ್ರ ಬೇಕು ಅಂತ ಅಂದ್ಬಿಟ್ಟು ಶಿಲಾಧರ ಕೇಳ್ತಾನೆ. ಆಗ ಆಯಿತು, ನಿನಗೆ ಪುತ್ರ ಪ್ರಾಪ್ತಿ ಆಗತ್ತೆ ಅಂತ ವರ ನೀಡ್ಬಿಟ್ಟು ಶಿವ ಏನು ಮಾಡ್ತಾನೆ, ಅದೃಶ್ಯ ಆಗ್ತಾನೆ. ಆಗ ಶಿಲಾಧರನು ತುಂಬ ಸಂತೋಷದಿಂದ ಮನೆಗೆ ಬರ್ತಾನೆ. ಅವನು ದಿನನಿತ್ಯದಂತೆ ಅವನ್ ಏನೇನು ಆಚಾರ ವಿಚಾರ ಎಲ್ಲರೂ ಕೂಡ ಚೆನ್ನಾಗಿ ಮಾಡ್ಕೊಂಬರ್ತಾನೆ. ಒಂದ್ಸತಿ ಹೊಲದ ಹತ್ರ ನಡ್ಕೊಂಡು ಬರ್ತಾ ಇರ್ಬೇಕಾರೆ ಒಂದು ಬೇಲಿ ಹತ್ರ ಅವನಿಗೆ ಒಂದು ಮಗು ಅಳುವ ಸೌಂಡು ಕೇಳುತ್ತೆ.
ಆವಾಗ ಏನಿದು ಮಗು ಅಳ್ತಾ ಇದೆಯಲ್ಲ ಅಂತ ಶಿಲಾಧರ ಋಷಿ ಹೋಗಿ ನೋಡ್ತಾರೆ. ನೋಡಿದ್ರೆ ಪುಟ್ಟ ಮಗು ಅಳ್ತಾ ಇರುತ್ತೆ. ಆದ್ರೆ ಆ ಮಗು ಸುತ್ತನೂ ಏನಿರುತ್ತೆ ಗೊತ್ತಾ? ಸೂರ್ಯನ್ ಥರ ತೇಜಸ್ಸು ಹರಡ್ಕೊಂಡಿರುತ್ತಂತೆ ಆ ಮಗು ಸುತ್ತ. ಆಗ ಋಷಿ ಏನ್ ಮಾಡ್ತಾರೆ, ಆ ಮಗುನ ಮನೆಗೆ ಕರ್ಕೊಂಬಂದು ಮಗುಗೆ ನಂದಿ ಅಂತ ನಾಮಕರಣ ಮಾಡ್ತಾರೆ. ಸರಿ, ಆ ಮಗುನ ತುಂಬ ಪ್ರೀತಿಯಿಂದ ಚೆನ್ನಾಗಿ ಬೆಳೆಸ್ತಾರಂತೆ. ನಂದಿ ನೋಡಕ್ಕೆ ತುಂಬ ಮುದ್ದಾಗಿರುತ್ತಂತೆ, ಜೊತೆಗೆ ತುಂಬ ಬುದ್ಧಿವಂತನೂ ಕೂಡ ಆಗಿರ್ತಾನಂತೆ. ಋಷಿಗೆ ತನ್ನ ಮಗ ನಂದಿ ತುಂಬ ಚೆನ್ನಾಗಿದ್ದಾನಲ್ಲ ಅಂತ ತುಂಬ ಗರ್ವನೂ ಕೂಡ ಇರುತ್ತಂತೆ. ಯಾರಿಗೆ? ಶಿಲಾಧರನ್ಗೆ, ಋಷಿಗೆ. ನನ್ನ ಮಗ ನಂದಿ ತುಂಬ ಚೆನ್ನಾಗಿರ್ತಾನೆ, ತುಂಬ ಬುದ್ಧಿವಂತ ಅಂದ್ಬಿಟ್ಟು ತುಂಬ ಜಂಬನೂ ಇರುತ್ತಂತೆ. ಸರಿ, ಏನ್ ಮಾಡ್ತೇನೆ, ನಂದಿ ಸ್ವಲ್ಪ ಸ್ವಲ್ಪ ದೊಡ್ಡವನಾಗ್ತಾ ಬರ್ತಾನಂತೆ. ಆಮೇಲೆ ಶಿಲಾಧರನ್ ಮನೆಗೆ ಮಿತ್ರ ಮತ್ತು ವರುಣ ಎಂಬ ಇಬ್ಬರು ಮಹಾ ತಪಸ್ವಿಗಳು ಬರ್ತಾರಂತೆ. ಆಗ ಋಷಿಗಳು ಅವ್ರಿಗೆ ಹೇಳ್ತಾರಂತೆ, ನಿಮ್ಮ ಮನೇಲಿ ನಾನು ಸ್ವಲ್ಪ ದಿನ ಇರ್ತೀನಿ, ನೀವು ನಮಗೆ ಸಂತೋಷ ಪಡಿಸ್ಬೇಕು ಅಂತ ಇಬ್ರು ಋಷಿಗಳು ಹೇಳ್ತಾರಂತೆ. ಆಗ ಶಿಲಾಧರ ಋಷಿ ತುಂಬ ಸಂತೋಷದಿಂದ ಒಪ್ಕೊಳ್ತಾರಂತೆ. ಸರಿ, ಆ ಇಬ್ರು ಋಷಿಗೆ ಏನೇನು ಬೇಕೋ ಎಲ್ಲನೂ ಕೂಡ ಒದಗಿಸಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋ ಥರ ನೋಡ್ಕೊಳ್ತಾರಂತೆ. ತುಂಬ ಚೆನ್ನಾಗಿ ಅತಿಥಿ ಸತ್ಕಾರನೂ ಕೂಡ ಮಾಡ್ತಾರಂತೆ. ಇದೆಲ್ಲನೂ ಯಾರು ಮಾಡ್ತಾರೆ ಅಂದರೆ ನಂದಿ ಮಾಡ್ತಾನಂತೆ. ನಂದಿ ಏನು ಮಾಡ್ತಾನೆ, ತಂದೆ ಮಾತಿನಂತೆ ಆ ಋಷಿಗಳ ಸೇವೆನ ತುಂಬ ಭಯ ಭಕ್ತಿಯಿಂದ ಮಾಡ್ತಾ ಇರ್ತಾನಂತೆ. ಆಮೇಲೆ ಆ ಇಬ್ಬರು ಋಷಿಗಳಿಗೆ ತುಂಬ ಸಂತೋಷ ಪಟ್ಕೊಂಡು ಹೊರಡ್ತಾರಂತೆ. ಹೊರಡಕ್ಕಿಂತ ಮುಂಚೆ ಶಿಲಾಧರ ಮತ್ತು ತನ್ನ ಮಗನಿಗೂ ಆಶೀರ್ವಾದ ಮಾಡಿ ಅಂತ ಬೇಡ್ಕೊಳ್ತಾರಂತೆ. ಆಗ ಇಬ್ಬರು ಋಷಿಗಳು ಶಿಲಾಧರನಿಗೆ ನೀನು ಸುಖವಾಗಿ ಸಂತೋಷವಾಗಿ ದೀರ್ಘಾಯುಷ್ಯವಂತನಾಗಿ ಬಾಳು ಅಂತ ಹರಿಸ್ತಾರಂತೆ. ಸರಿ, ಶಿಲಾಧರನ್ಗೆ ಆಶೀರ್ವಾದ ಆಯಿತು. ಈಗ ನಂದಿ ತಪಸ್ವಿಗಳ ಆಶೀರ್ವಾದ ಪಡೆಯೋಕ್ಕೆ ಅವರಿಗೆ ನಮಸ್ಕಾರ ಮಾಡ್ತಾನಂತೆ. ಆಗ ಋಷಿಗಳು ಇರ್ತಾರಲ್ಲ, ಸ್ವಲ್ಪ ಕಾಲ ಗಂಭೀರವಾಗಿರ್ತಾರಂತೆ, ಮೌನವಾಗಿರ್ತಾರಂತೆ. ಆವಾಗ ಮೌನ ಆಗಿದ್ಬಿಟ್ಟು ನಂದಿ, ನೀನು ನಿನ್ನ ತಂದೆ ಮತ್ತು ಗುರುವನ್ನ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೋಪ್ಪ ಮತ್ತು ಅವರ ಬಗ್ಗೆ ಹೆಚ್ಚಿನ ಶ್ರದ್ಧೆ ವಹಿಸು ಅಂತ ಅಂದ್ಬಿಟ್ಟು ಮಗನಿಗೆ ಆಶೀರ್ವಾದ ಮಾಡ್ಬಿಡ್ತಾರಂತೆ. ಆದರೆ ಶಿಲಾಧರ ಋಷಿ ಸ್ವಲ್ಪ ಬೇಜಾರುಗೊಂಡ್ರಂತೆ. ಮಗನಿಗೆ ಗೊತ್ತಾಗಬಾರ್ದಲ್ವಾ, ಅದಕ್ಕೆ ಋಷಿಗಳ ಜೊತೆ ಸ್ವಲ್ಪ ಮನೆಯಿಂದ ಹೊರಗೆ ಬಂದ್ಬಿಟ್ಟು, ಋಷಿಗಳೇ ನನಗೆ ತುಂಬ ಚೆನ್ನಾಗಿ ಆಶೀರ್ವಾದ ಮಾಡಿದ್ರಿ, ಆದರೆ ನನ್ನ ಮಗನಿಗೆ ನೀವು ಆಶೀರ್ವಾದ ಮಾಡ್ಬೇಕಾದ್ರೆ ತುಂಬ ಯೋಚನೆ ಮಾಡಿ ಉತ್ಸಾಹನೇ ಇರಲಿಲ್ಲ, ಯಾಕೆ ಹಿಂಗೆ? ನನ್ನ ಮಗ ನಿಮ್ಮ ಸೇವೆ ಮಾಡೋದ್ರಲ್ಲಿ ಏನಾರ ನಿಮಗೆ ಬೇಜಾರು ಮಾಡದ್ನಾ, ನಿಮ್ಗೇನಾದರೂ ಲೋಪ ಮಾಡದ್ನಾ ಹೇಳಿ ಗುರುಗಳೇ ಅಂತ ಕೇಳ್ತಾರಂತೆ ಆ ಶಿಲಾಧರ ಅನ್ನೋ ಋಷಿ. ಆವಾಗ ಋಷಿ, ಛೇ ಛೇ ಏನಿಲ್ಲ, ನಂದಿ ಯಾವತ್ತೂ ತಪ್ಪು ಮಾಡಲ್ಲ, ಅವನು ಶಿವನ ವರಪ್ರಸಾದದಿಂದ ಹುಟ್ಟಿದ್ದು ಆಯ್ತಾ, ಅದರಿಂದ ನಾವು ನಿಮ್ಮ ಮಗನಿಗೆ ದೀರ್ಘಾಯುಷ್ಯವಂತನಾಗು ಅಂತ ಆಶೀರ್ವಾದ ಮಾಡೋಕ್ಕಾಗಲ್ಲ ಅಂತ ಬೇಜಾರು ಅಂತ ಹೇಳ್ಬಿಡ್ತಾರಂತೆ.
ಈ ವಿಷಯನ ತುಂಬ ಕೇಳಿ ಮನ್ಸಿಗೆ ನೋವಾಗುತ್ತಂತೆ. ಏನು ಮಾಡೋದು, ನನ್ನ ಮಗನ ಆಯುಸ್ಸು ತುಂಬ ಕಡಿಮೆ ಇದೆ ಅಂತ ಹೇಳ್ಬಿಟ್ರಲ್ಲ, ಏನು ಮಾಡಲಿ ಅಂತ ತುಂಬ ಬೇಜಾರಾಗ್ಬಿಟ್ಟು ಶಿಲಾಧರ ಋಷಿ ಅಂತೆ. ಆಗ ತಂದೆಗೆ ತಂದೆ ಮುಖ ನೋಡಿ ಆ ನಂದಿ, ಅಪ್ಪ ಏನಾಯ್ತು, ಯಾಕೆ ಬೇಜಾರಾಗಿದ್ಯಾ ಅಂತ ಕೇಳ್ತಾನಂತೆ. ಆಗ ಏನಿಲ್ಲಪ್ಪ ಏನಿಲ್ಲಪ್ಪ ಅಂತ ಅಂದ್ರೂ ಕೂಡ, ಅಪ್ಪ ನೀನು ಹಿಂಗೆಲ್ಲ ಮಾಡಬಾರ್ದು, ನೀನು ಹೇಳಬೇಕು, ಏನಾಯ್ತು ಹೇಳು ಅಂತ ಕೇಳಿದ ತಕ್ಷಣ ಬೇರೆ ವಿಧಿನೇ ಇರಲಿಲ್ಲ. ಆವಾಗ ಶಿಲಾಧರ ಋಷಿ ಆ ಋಷಿಗಳು ಹೇಳಿರ್ತಾರಲ್ಲ ಆ ವಿಷಯನ ಹೇಳ್ಬಿಡ್ತಾರಂತೆ. ಅದಕ್ಕೆ ಆ ನಂದಿ ಇಲ್ವಾ ಜೋರ ನಕ್ಬಿಟ್ಟು, ಏನಪ್ಪ ನೀನು, ನಾನು ಪರಮೇಶ್ವರನ ವರದಿಂದ ನಿನಗೆ ದೊರಕಿದ್ದು, ಆ ಶಿವ ನನಗೆ ದರ್ಶನ ಕೊಟ್ಟಿದ್ದಾನೆ ಅಂಥದ್ರಲ್ಲಿ ನನ್ನ ಆಯುಸ್ ಕಡಿಮೆ ಆಗುತ್ತಾನಪ್ಪ ಅಂತ ಅಂದ್ಬಿಟ್ಟು ನಕ್ಕೊಂಡು ಹೇಳ್ತಾನಂತೆ. ಅಲ್ಲಪ್ಪ, ನಮ್ಮ ಜೊತೆಗೆ ಶಿವನೇ ಇರ್ಬೇಕಾರೆ ನೀನು ಯಾಕಪ್ಪ ಹೆದರ್ತೀಯ? ನಾನು ಭಕ್ತಿಯಿಂದ ಶಿವನ್ನ ಆರಾಧಿಸುತ್ತೇನೆ, ನಾನು ನಾನು ಏನು ಕೇಳಿದ್ರು ಕೂಡ ಶಿವ ಒಲಿತಾನೆ, ಅವನು ತುಂಬ ಶಕ್ತಿಶಾಲಿ, ಅವನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲಪ್ಪ, ನೀನು ಬೇಜಾರು ಮಾಡ್ಕೋಬೇಡ, ಶಿವ ವಿಧಿನೂ ಕೂಡ ಖಂಡಿತ ಬದಲಾವಣೆ ಮಾಡ್ತಾನೆ, ನಾನು ಶಂಕರನನ್ನ ಪ್ರಾರ್ಥನೆ ಮಾಡುತ್ತಾನೆ, ಈಗಲೇ ಹೋಗಿ ನಾನು ಶಿವನ ತಪಸ್ ಮಾಡ್ತೀನಿ, ಗೊತ್ತಾಯ್ತಾ, ನನ್ನ ಸಂಕಲ್ಪ ಒಳ್ಳೇದಾಗ್ಲಿ ಅಂತ ನನ್ಗೆ ಆಶೀರ್ವಾದ ಮಾಡಪ್ಪ ಅಂತ ನಂದಿ ಶಿಲಾಧರನ್ಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಂಡು ಹೋಗ್ತಾನೆ. ಈ ಥರ ನಂದಿ ಏನು ಮಾಡ್ತಾನೆ, ಒಂದು ದೊಡ್ಡ ಪರ್ವತಕ್ಕೆ ಹೋಗಿ ಸ್ವಲ್ಪ ಕಾಲ ನೀರೊಳಗಡೆ ಇದ್ದು ಆಮೇಲೆ ನದಿ ದಡಕ್ಕೆ ಬಂದು ಶಿವನಾಮ ಜಪ ಮಾಡ್ತಾ ಘೋರ ತಪಸ್ಸು ಮಾಡ್ತಾ ಇರ್ತಾನೆ. ಆಗ ನಂದಿ ಕಠೋರ ತಪಸ್ಸಿಗೆ ಮೆಚ್ಚಿಬಿಟ್ಟು ಶಿವ ಪ್ರತ್ಯಕ್ಷ ಆಗ್ಬಿಡ್ತಾನೆ. ನೋಡಿದ್ರೆ ನಂದಿ ತನ್ನ ಮುಂದೆ ಶಿವನನ್ನು ನಿಂತಿರ್ತಾನಲ್ಲ, ಆ ಶಿವನ ಸೌಂದರ್ಯನ ನೋಡಿ ಮೈ ಮರ್ತು ಬಿಡ್ತಾನೆ. ಆಹಾ, ಎಷ್ಟು ಚೆನ್ನಾಗಿದ್ಯಾ ಶಿವ, ಶಿವ ಪಾರ್ವತಿ, ನೀವು ನೋಡೋಕ್ಕೆ ಎಷ್ಟು ಸುಂದರವಾಗಿದ್ದೀರಾ ಅಂತ ಅಂದ್ಬಿಟ್ಟು ಹಾಗೇ ಅಂದ್ಕೊಂಡು ಮೈ ಮರ್ಕೊಂಡು ಆ ದೇವ್ರನ್ನ ನೋಡ್ತಾ ನಿಂತ್ಕೊಂಡ್ಬಿಡ್ತಾನೆ. ಅವನಿಗೆ ವರ ಕೇಳದೇ ಮರ್ತೋಗುತ್ತೆ, ಬಾಯಿಂದ ಯಾವ ಶಬ್ದನೂ ಕೂಡ ಬರಲೇ ಇಲ್ಲ. ಆವಾಗ ನಂದಿ ಮನಸ್ಸಿನಲ್ಲಿ, ಆಹಾ, ನಾನು ಶಿವನ ವಾಹನ ಆಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಶಿವನ ವಾಹನ ಆದರೆ ಯಾವಾಗಲೂ ಅವನ ಜೊತೆಲೇ ಇರ್ಬೋದು ಮತ್ತು ಶಿವನನ್ನು ಸದಾಕಾಲ ನೋಡ್ತಾನೇ ಇರ್ಬೋದು ಅಲ್ವೇ ಅಂತ ಮನ್ಸಲ್ಲಿ ಅನ್ಕೊಂಡಂತೆ. ಇದನ್ನೇ ಕುರಿತು ಚಿಂತೆ ಮಾಡ್ತಾ ಇದ್ದಂತೆ. ಶಿವನಿಗೆ ನಂದಿ ಮನಸ್ಸಲ್ಲಿ ಏನಿದೆ ಅಂತ ಗೊತ್ತಾಗೋಯ್ತು. ತಕ್ಷಣ ಶಿವ ಏನು ಮಾಡ್ತಾನೆ, ನಗ್ನಗ್ತಾ, ಆಯ್ತು ನಂದಿ, ನೀನು ಏನು ಮನ್ಸಲ್ಲಿ ಅನ್ಕೊಂಡಿದ್ಯಾ ಅದಾಗ್ಲಿ, ತಥಾಸ್ತು ಅಂತ ವರ ಕೊಟ್ಬಿಡ್ತಾನಂತೆ. ಆಮೇಲೆ ಇವತ್ತಿನಿಂದ ನಿನ್ನ ಮುಖ ವೃಷಭನಂತೆ ಆಗಲಿ ಅಂತ ನಂದಿಗೆ ಆಶೀರ್ವಾದ ಮಾಡಿ ಹೊಟ್ಟೋಗ್ತಾನಂತೆ. ಇವತ್ತಿಗೂ ಕೂಡ ಶಿವನಿಗೆ ನಂದಿ ವಾಹನನಾಗಿ ಇರ್ತಾನೆ, ಗೊತ್ತಾಯ್ತಾ? ಆಮೇಲೆ ಹಾಗೂ ಶಿವನ ಎಲ್ಲ ಗಣಗಳಿಗೂ ನಾಯಕ ಆಗ್ತಾನೆ. ಇವತ್ತಿಗೂ ನೀವು ನೋಡಿ, ಈಶ್ವರನ ದೇವಸ್ಥಾನಕ್ಕೆ ಹೋದರೆ ಶಿವನ ದರ್ಶನದೊಂದಿಗೆ ನಂದಿ ಕೂಡ ಇರ್ತಾನೆ. ಆಮೇಲೆ ಏನು ಮಾಡ್ಬೇಕಂತೆ ಗೊತ್ತಾ? ಶಿವನ ದರ್ಶನ ಮಾಡಿದ್ಮೇಲೆ ನಂದಿ ಬಲ ಕಿವಿಲಿ ಯಾರಿಗೂ ಕೇಳ್ದಂತೆ ಪಿಸು ಮಾತಿನಲ್ಲಿ, ಅಂದರೆ ಮೆತ್ತಿಗೆ, ಯಾರಿಗೂ ಕೇಳಿಸ್ಕೋಬಾರ್ದು, ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ಆ ಇಷ್ಟಾರ್ಥನ ನಂದಿ ಬಲ ಕಿವಿಲಿ ಹೇಳಿದ್ರೆ ನಂದಿ ಏನು ಮಾಡ್ತಾನಂತೆ ಗೊತ್ತಾ? ಶಿವನಿಗೆ ಹೇಳ್ತಾನಂತೆ, ಇವ್ರು ಬಂದಿದ್ರು ನಿನ್ನ ಭಕ್ತರು, ಈ ಥರ ಇವ್ರಿಗೆ ಆಸೆ ನೆರವೇರ್ಬೇಕಂತೆ ಅಂತ ನನಗೆ ಬಲ ಕಿವಿಲಿ ಹೇಳಿದ್ರು, ಶಿವನೇ ನೀನು ಅವ್ರ ಆಸೆ ನೆರವೇರ್ಸಪ್ಪ ಅಂತ ಅಂದ್ಬಿಟ್ಟು ನಂದಿ ಹೇಳ್ತಾನಂತೆ. ಇವತ್ತಿಗೂ ಕೂಡ ಈಶ್ವರ ನಂದಿ ಏನು ಹೇಳಿದ್ರು ಕೂಡ ಕೇಳ್ತಾನಂತೆ. ಎಲ್ಲರೂ ಕೇಳಿಸ್ಕೊಂಡ್ರಾ? ಎಷ್ಟು ಚೆನ್ನಾಗಿದೆಯಲ್ವಾ ಕತೆ? ನೀವು ಕೂಡ ಈಶ್ವರನ ದೇವಸ್ಥಾನಕ್ಕೆ ಹೋದರೆ ಈಶ್ವರನ ದರ್ಶನ ಮಾಡಿ ನಂದಿ ಬಲ ಕಿವಿಲಿ ನಿಮ್ಮ ಮನದ ಇಷ್ಟಾರ್ಥ ಏನಿದೆ ಅದನ್ನ ಎಲ್ಲರೂ ಕೇಳಿ, ಈಶ್ವರ ಪಾರ್ವತಿ ನಿಮಗೆ ತಥಾಸ್ತು ಅಂತಾರೆ. ಈಗ ಒಂದು ಶ್ಲೋಕ ಹೇಳ್ತೀನಿ, ಎಲ್ಲರೂ ಭಕ್ತಿಯಿಂದ ಶಿವರಾತ್ರಿ ದಿನ ಪ್ರಾರ್ಥನೆ ಮಾಡಬೇಕು. ಎಲ್ಲರೂ ಕೈ ಮುಕ್ಕೊಂಡು ಹೇಳಿ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಇನ್ನೊಂದ್ಸತಿ ಹೇಳ್ತೀನಿ, ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಹರೇ ಶ್ರೀನಿವಾಸ. ಇವಾಗ ಎಲ್ಲರೂ ಕೂಡ ಶಿವನಿಗೆ ನಂದಿ ಇಷ್ಟ, ನಂದಿಗೆ ಶಿವನಿಷ್ಟ, ಇಬ್ಬರದು ಸಂಬಂಧ ಏನು ಅಂತ ಎಲ್ಲರೂ ಕೇಳ್ಕೊಂಡು ಬಂದ್ರಲ್ವ? ಮತ್ತು ನಾನು ಉಮಾಸ್ತುತಿ ಹೇಳಿದ್ದೆ, ಆ ಉಮಾಸ್ತುತಿ ಮತ್ತು ಈಗ ಒಂದು ಈಶ್ವರನ ಸ್ತೋತ್ರ ಹೇಳಿದ್ದೆ. ಆ ಎರಡು ಸ್ತೋತ್ರನೂ ಯಾರು ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನೂರ ಎಂಟು ಸತಿ ಹೇಳ್ತಾರೆ, ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಈಶ್ವರ ಪಾರ್ವತಿ ನೆರವೇರಿಸ್ತಾರೆ. ಮತ್ತು ಮತ್ತೊಮ್ಮೆ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹರೇ ಶ್ರೀನಿವಾಸ. ಮತ್ತು ಇನ್ನೊಂದು ವಿಚಾರ ಮರ್ತೋಯ್ತು, ನಾನು ಎರಡು ವಿಡಿಯೋ ಶಿವ ಪಾರ್ವತಿ ಮೇಲೆ ತುಂಬ ಚೆನ್ನಾಗಿರೋದು ಹೋದ ವರ್ಷ ನಾನು ವಿಡಿಯೋ ಮಾಡಿದ್ದೆ, ಅದನ್ನು ನಾನು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ, ಪ್ರತಿಯೊಬ್ಬರು ಕೂಡ ನೋಡಿ. ಏನು ಅಂದರೆ ಶಿವನಿಗೆ ಶಿವ ಅಂದರೆ ಎಷ್ಟು ಪುಣ್ಯ ಬರುತ್ತೆ, ಮತ್ತು ಶಿವನಿಗೆ ಏನೇನು ಹೆಸರು, ಯಾಕೆ ಆ ಹೆಸರುಗಳು ಕರೀತಾರೆ, ಆ ಹೆಸರುಗಳು ಹೇಳಿದ್ರೆ ಏನು ಪುಣ್ಯ ಅಂತ ಎರಡು ವಿಡಿಯೋನ ನಾನು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ, ಪ್ರತಿಯೊಬ್ಬರು ನೋಡಬೇಕು. ಮತ್ತು ಇನ್ನೊಂದು ವಿಶೇಷ ಸೂಚನೆ, ಬಿಲ್ವ ಪತ್ರೆ ಬತ್ತಿನ ಹೇಗೆ ಮಾಡೋದು ಅಂತ ತುಂಬ ಅತೀ ಸುಲಭವಾಗಿ ಹೇಳ್ಕೊಟ್ಟಿದ್ದೀನಿ, ಅದನ್ನು ಕೂಡ ನಾನು ಕಮ್ಯುನಿಟಿ ಪೋಸ್ಟ್ಗೆ ಹಾಕ್ತೀನಿ, ಪ್ರತಿಯೊಬ್ಬರು ನೋಡಿ ನಿಮ್ಗೆ ಯಾರು ಬೇಕೋ ಅವ್ರಿಗೆ ಶೇರ್ ಮಾಡ್ಬೋದು. ಮತ್ತು ಶಿವರಾತ್ರಿ ದಿವಸ ಪ್ರತಿಯೊಬ್ಬರು ಕೂಡ ಈಶ್ವರ ಪಾರ್ವತಿ ದರ್ಶನ ಮಾಡಿ ಉಮಾಸ್ತುತಿ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಸಂಸಾರದಲ್ಲಿ ಯಾವಾಗಲೂ ಸದಾ ನಗ್ನಾಗ್ತಾ ಇರೋಂಗೆ ಈಶ್ವರ ಪಾರ್ವತಿ ಮಾಡ್ತಾರೆ. ಹರೇ ಶ್ರೀನಿವಾಸ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.